ಸಿನಿಮಾದಲ್ಲಿ ಕಣ್ಣು ಮಿಂಚಿದ್ರೆ ನೋಡಿದ ಸಿನಿಮಾ ಆಕ್ಟ್ ಮಾಡಿದಾರೋ ಸೇಮ್ ನಾನು ಒಂದು ಲಾಸ್ಟ್ ಅರ್ಧ ಗಂಟೆ ಅಂತೂ ಬರೀ ಹಿಂಗೇ ನೋಡ್ತಾ ಇದ್ದೆ. Because ಒಂದು ಕ್ಷಣನೂ ಆ ಕಣ್ಣು ನಾವು ಸಿನಿಮಾದಲ್ಲಿ ನಮ್ಗೆ ಆ ಒಂದು ಫೀಲೇ ಕೊಟ್ಟಿಲ್ಲ. ಇನ್ನೇನ್ ಬಂದ್ಬಿಡುತ್ತೋ, ಇನ್ನೇನ್ ಬಂದ್ಬಿಡುತ್ತೋ ಅಂತಾನೆ ಇತ್ತು. ಸೊ ನನಗಂತೂ ಫುಲ್ ಹ್ಯಾಪಿ. ಅಂಡ್ ಅಫ್ಕೋರ್ಸ್ ಜನ ತುಂಬಾ ಖುಷಿ ಪಡ್ತಿದ್ದಾರೆ. ಅದಂತೂ ನನಗೆ ಅಂದ್ರೆ ಅವರೇ ದೇವರು. ಜನ ಬಂದ್ ನೋಡ್ಬೇಕು, ಅವ್ರ ಬೆಂಬಲ ನೀಡ್ಬೇಕು, ಅದೇ ನಮ್ಗೆ ಖುಷಿ ಆಗತ್ತೆ. ಸೊ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಖುಷಿ ಪಡ್ತಿದ್ದಾರೆ ಅಂದ್ರೆ ನಮಗ್ ಖುಷಿನೇ. ಸೊ ಎಲ್ಲಾರು ಥಿಯೇಟರ್ ಬರ್ಬೇಕು ಅನ್ನೋದೇ. ಯಾಕಂದ್ರೆ ಈ ಒಂದ್ ಟೈಮಲ್ಲಿ ಕನ್ನಡ ಸಿನಿಮಾನ ನಮ್ ಕನ್ನಡದವ್ರು ನಾವ್ ಬೆಳೆಸಿಲ್ಲ ಅಂದ್ರೆ ಹೆಂಗೆ? ಸೊ ಕನ್ನಡ ಸಿನಿಮಾ ಬಂದು ಥಿಯೇಟರ್ ನೋಡಿ, ಎಷ್ಟೋ ಸಿನಿಮಾಗಳು ಬರುತ್ತೆ, ಬಟ್ ದಯವಿಟ್ಟು ಕನ್ನಡ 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 ಉಳಿಸಿ, ಅಷ್ಟೇ ನಾನು ಹೇಳೋದು.
ನೀವು ಫಸ್ಟ್ ಟೈಮ್ ಫಿಲಿಂ ನೋಡಿದಾಗ ಏನಂತ ಹೇಳ್ತೀರಾ?
ನಾನು ಅಂದ್ರೆ ಜನರಲಿ ಅವ್ರ ಸಿನಿಮಾ ನೋಡಿದಾಗ ನಾನು ತುಂಬಾ ಕ್ರಿಟಿಕ್ ಮಾತಾಡ್ತೀನಿ, ಇದು ಚೆನ್ನಾಗ್ ಮಾಡಿಲ್ಲ ನೀವು, ಈ ಸೀನಲ್ಲಿ ಹಿಂಗ್ ಬೆಟರ್ ಮಾಡ್ಬೇಕಿತ್ತು ಅಂತ. ಬಟ್ ಈ ಫುಲ್ ಪೂರ್ತಿ ಸಿನಿಮಾದಲ್ಲೂ ಯಾವುದೇ ಒಂದು ಸೀನು ನೀವು ಇದು ಬೆಟರ್ ಮಾಡ್ಬೋದಾಗಿತ್ತು, ಇಲ್ಲ ನೀವು ಹಿಂಗ್ ಮಾಡಿದೀರಾ, ಇದೊಂದ್ ಚೂರ್ ಚೇಂಜ್ ಮಾಡಿ ನಾನು ಹೇಳಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ಮಾದೇವನಾಗಿ ಅವ್ರ ಫುಲ್ ಅವತಾರ, ಅವ್ರ ರೂಪ ಫುಲ್ ಮಾದೇವನಾಗಿ ಚೇಂಜ್ ಆಗ್ಬಿಟ್ರು. ಒಂದು ನೇಣಾಗೋ ಒಂದು ಮನುಷ್ಯ ಯಾವ ತರ ಇರ್ತಾನೆ ಅಂದ್ರೆ ಒಂದೊಂದು ಕ್ಯಾರೆಕ್ಟರ್, ಈಗ ನಿಮ್ದೊಂದು ಕ್ಯಾರೆಕ್ಟರ್ ಇದೆ, ಅವ್ರದ್ದೊಂದು ಕ್ಯಾರೆಕ್ಟರ್ ಇದೆ, ಬಟ್ ಆ ಒಂದು ಕ್ಯಾರೆಕ್ಟರ್ ನ ಯಾವ ತರ ಪೋರ್ಟ್ರಿ ಮಾಡ್ಬೇಕು ಅಂತ ಮನೇಲಿ ಕೂತ್ಕೊಂಡು ಈ ಒಂದು ಕ್ಯಾರೆಕ್ಟರ್ ನಾನು ನಿಮ್ಗೆ ಕಣ್ಣು ಬ್ಲಿಂಕ್ ಮಾಡದೆ ಸಿನಿಮಾ ಮಾಡ್ಬೇಕು, ನನ್ಗೆ ಆ ಒಂದು ಕ್ಯಾರೆಕ್ಟರ್ ಅಲ್ಲಿ ನಾನು ಹೆಂಗ್ ಹೆಂಗ್ ಮಾಡ್ಬೇಕು, ಏನೇನ್ ಮಾಡಿದ್ರೆ ಜನ ಇಷ್ಟಪಡ್ತಾರೆ ಅಂತ ಮನೆಯಲ್ಲೇ ಒಂದು ಪ್ರಾಪರ್ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡು ಜನಕ್ಕೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ನೀವೆಲ್ಲರೂ ಬಂದು ನೋಡ್ಬೇಕು. ನನ್ಗಂತೂ ಖುಷಿ ಇದೆ.